ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನಿವಾಗ ಗುಂಟೂರಿಂದ ಒಂದು ಹತ್ತು ಕಿಲೋಮೀಟರ್ ಹಾಗೆ ಮುಂದೆ ಬಂದರೆ ಒಂದು ಬರ್ಡ್ ಸೆಂಚುರಿ ಹತ್ರ ಬಂದಿದ್ದೀನಿ. ನಿಜವಾಗ್ಲೂ ನೋಡಿ ಈ ಜಾಗನ ಸೈಕ್ ಆಗೋದೆ. ಒಳಗಡೆ ಹೋಗಿ ನಿಮ್ಗೆ ಎಲ್ರಿಗೂ ತೋರಿಸ್ತೀನಿ. ಮತ್ತು ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇಲ್ಲಿ ಟಿಕೆಟ್ ಇದೆ ಅನ್ಸುತ್ತೆ. ಬೈ ಟಿಕೆಟ್ ಹೇ
Ten rupees.
Ten rupees. Okay, ಇಲ್ಲಿ ಟೆನ್ ರುಪೀಸ್ ಕೊಟ್ಟು ಒಂದು ಟಿಕೆಟ್ ತಗೊಂಡು ಒಳಗಡೆ ಹೋಗೋಣ. ದೀದಿ
Bike parking ఇది only bike parking,
bike parking ticket ಕಿದಾರ್?
Bike parking entry అక్కడ.
ఎంట్రీ అందరు.
ಸೊ ಒಳಗಡೆ ಎಂಟ್ರಿ, ಸೈಕಲ್ ಪಾರ್ಕಿಂಗ್ ಕೊಯ್ ದಕ್ಕತ್ ನೈ.
సైకిల్ ఫ్రీ.
Okay, thank you. ನಾನಿವಾಗ ನಿಮಗೆ ಒಂದು ಒಳ್ಳೆ ಇಷ್ಟು ದಿನಕ್ಕೆ ಇಷ್ಟು ದಿನಕ್ಕೆ ಒಂದು ಒಳ್ಳೆ ಪ್ಲೇಸ್ನ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಇದೇ ಗುರು ಕೋಳಿ ಫಾರಂ ಇದ್ದಂಗಿದೆಯಲ್ಲ ಇದು, ಹೇಗಿದೆ ಅಂದರೆ.
కెమెరా కూడా రెండు వందలు కొట్టాలి.
ఈ కెమెరా కెమెరా కాదు, స్టాండ్ అది.
ಕಿತ್ನಾ ಪೈಸಾ ಟಿಕೆಟ್ ಏಕ್?
బీస్ రూపాయ.
ಬೀಸ್ ರೂಪಾಯಿ. ಓಕೆ, ಇದಕ್ಕೆ ಐವತ್ತು ರೂಪಾಯಿ ಕೊಟ್ಟರು ಕಡಿಮೆನೇ ಗುರು, ಹಂಗಿದೆ ಪ್ಲೇಸ್ ಮಾತ್ರ.
ఫోన్ పెట్టే పౌచ్లో ఉంది.
అరవై రూపాయలు.
ಹ್ಞೂ
వీళ్ళు వేరే.
ನಾನಿವಾಗ ಬಂದಿರೋದು ಒಂದು ಪಕ್ಷಿಧಾಮ ಬರ್ಡ್ ಸೆಂಚುರಿ ಹತ್ರ ಬಂದಿದ್ದೀನಿ. ಬೈಜಿ ಏ ಗಾವ್ ನಾಮ್ ಕ್ಯಾ?
ఉప్పల్పాడు
ఉప్పలపాడు,
ಉಪ್ಪಲಪಾಡು. ಉಪ್ಪಲಪಾಡು ಹತ್ರ ಬಂದಿದ್ದೀನಿ, ಗುಂಟೂರು ಜಿಲ್ಲಾ.
గుంటూరు జిల్లా.
ಇಲ್ಲಿ ಒಳಗಡೆ ನೋಡ್ತಾ ಇರ್ಬೋದು, ತಡೀರಿ ಒಳಗಡೆ ಹೋಗಿ ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ ಜಾಗ ಮಾತ್ರ.
YouTube channel.
ಹಾಂ, ಯೂಟ್ಯೂಬ್ ಚಾನಲ್.
ఉన్నాయా?
ಸೊ ಒಳಗಡೆ ಹೋಗೋಣ, ಮೈಂಡೆಲ್ಲ ಫುಲ್ಲು ಫ್ರೆಶ್ ಆಗುತ್ತೆ ಗುರು. ಇವಾಗ ಈ ಜಾಗಕ್ಕೆ ವಿಸಿಟ್ ಕೊಡ್ತಾ ಇದ್ದೀನಿ ಅಂದರೆ ನನಗೆ ವಾವ್, ಸಾಕತ್ತಾಗಿದೆ. ನೋಡ್ತಾ ಇರ್ಬೋದು. ನಾನಿವಾಗ ಒಂದು ಬರ್ಡ್ ಸೆಂಚುರಿ ಹತ್ರ ಬಂದಿರೋದು. ಬರ್ಡ್ಸ್ ಎಲ್ಲ ನೋಡು ಗುರು, ಎಷ್ಟು ಹತ್ತತ್ರ ಕಾಣ್ತಾ ಇದ್ದಾವೆ. ವಾವ್, ಸಖತ್ತಾಗಿದೆ. ಈ ಜಾಗದಲ್ಲಿ ನಾವೆಲ್ಲ ನೋಡ್ತಾ ಇದೀವಲ್ಲ ಈ ಬರ್ಡ್ಸು, ಇವೆಲ್ಲ ಪಾಕಿಸ್ತಾನ್, ಬಾಂಗ್ಲಾದೇಶ್, ಮಯನ್ಮಾರ್ ಮತ್ತು ಶ್ರೀಲಂಕಾ ಆ ಕಡೆಯಿಂದ ಇವು ಎಷ್ಟು ನವಂಬರ್ ಮಂತಲ್ಲಿ, ಅಕ್ಟೋಬರ್ ನವಂಬರ್ ಮಂತಲ್ಲಿ ಇಲ್ಲಿಗೆ ಬರೋದಕ್ಕೆ ಶುರುವಾಗ್ತವೆ. ಇಲ್ಲಿ ಸಂತಾನ ಅಭಿವೃದ್ಧಿ ಮಾಡಿಕೊಂಡು ಮತ್ತು ಮಾರ್ಚ್ ಏಪ್ರಿಲ್ ಟೈಮಲ್ಲಿ, ಅದು ಸಮ್ಮರ್ ಟೈಮಲ್ಲಿ ಮತ್ತು ಇವು ವಾಪಸ್ ಹೋಗ್ಬಿಡ್ತವೆ. ನೋಡಿ ಗುರು, ಯಾವ ಕಡೆ ನೋಡಿದ್ರೂ ಬರ್ಡ್ಸ್ ಇದ್ದಾವೆ. ಸಖತ್ತಾಗಿದೆ ಈ ಪ್ಲೇಸ್ ಮಾತ್ರ.
ಈ ಬರ್ಡ್ ಸೆಂಚುರಿನಲ್ಲಿ ಹಲವಾರು ಥರ ಪಕ್ಷಿಗಳಿದ್ದಾವೆ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿರೋದು ಒಂದು ಪಕ್ಷಿ ಇದೆ. ಇದನ್ನು ಸ್ಪಾಟ್ ಬಿಲ್ಲೆಡ್ ಅಂತಾರಲ್ಲ, ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ಕೆಳಗಡೆ ಇದು ಫಿಶ್ ಬೇಟೆ ಆಗ್ತಾ ಇದೆಯಲ್ಲ, ಅದು ನೋಡಿ ಹೇಗೆ ನೋಡ್ತಾ ಇದೆ ಕೆಳಗಡೆ. ಸೊ ಇದೇ ಪಕ್ಷಿ ಅತಿ ಹೆಚ್ಚು ಇರೋದು ನೋಡಿ, ಎಷ್ಟು ಕಾಣ್ತಾ ಇದೆ. ಈ ಪಕ್ಷಿಗಳ ವಿಶೇಷ ಗುಣ ಏನಂತಂದರೆ ನೋಡಿ, ಸುತ್ತಮುತ್ತ ತುಂಬ ಮರ ಇದ್ದಾವೆ, ಬಟ್ ಆ ಮರದಲ್ಲಿ ಇವು ಗೂಡು ಕಟ್ಟೋದಿಲ್ಲ. ಈ ನೀರಿಂದ ಆ ಕಡೆ ದಡ ಇದೆಯಲ್ಲ, ದಡದ ಕಡೆ ಎಲ್ಲ ತುಂಬ ಮರ ಇದ್ದಾವೆ, ಆ ಮರಗಳಲ್ಲಿ ಇವು ಗೂಡು ಕಟ್ಟೋದಿಲ್ಲ. ನೀರಿನ ಮಧ್ಯೆ ಒಂದು ಚಿಕ್ಕ ದ್ವೀಪ ಥರ ಇರುತ್ತೆ, ಮತ್ತು ಆ ದ್ವೀಪದಲ್ಲಿ ಆ ಮರಗಳಿರ್ತಾವಲ್ಲ, ಆ ಮರದಲ್ಲಿ ಮಾತ್ರ ಈ ಪಕ್ಷಿಗಳು ಗೂಡು ಕಟ್ತವೆ ಮತ್ತು ಅಲ್ಲೇ ಸಂತಾನ ಅಭಿವೃದ್ಧಿ ಮಾಡ್ಕೊಳ್ತವೆ. ಅಲ್ಲೇ ಅವು ಜೀವನ ಕಳೆದ್ಬಿಟ್ಟು ಮತ್ತೆ ಬೇರೆ ದೇಶಕ್ಕೆ ಹೋಗ್ತವೆ. ನನಗೆ ಈ ಜಾಗಕ್ಕೆ ಬಂದಾಗ ಯಾವ ಥರ ಫೀಲ್ ಆಯಿತು ಅಂದರೆ, ನಾನು ಯಾವುದೋ ಒಂದು ದೊಡ್ಡ ಕೋಳಿ ಫಾರಮಿಗೆ ಬಂದುಬಿಟ್ಟೆ ಅಂತ ಆ ಥರ ಫೀಲ್ ಆಗಿಬಿಡ್ತು. ಯಾಕಂದರೆ ಇಲ್ಲಿ ಅಷ್ಟು ಥರ ಬಿಳಿ ಪಕ್ಷಿಗಳಿದ್ದಾವೆ. ಸೇಮ್ ಏನೋ ಈ ಫಾರಮ್ ಕೋಳಿ, ಬೈಲರ್ ಕೋಳಿ ಅಂತೀವಲ್ಲ, ಸೇಮ್ ಅದೇ ಥರ ಪಕ್ಷಿಗಳಿದ್ದಾವೆ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಸರ್ಕಾರ ಇವಕ್ಕೋಸ್ಕರನೇ ಕೆಲವೊಂದು ಪಿಲ್ಲರ್ಗಳನ್ನ ಕಟ್ಬಿಟ್ಟು ಅಲ್ಲಿ ಗೂಡು ಕಳ್ ಗೂಡು ಕಟ್ಟೋದಕ್ಕೆ ಒಂದು ರಕ್ಷಣೆ ಮಾಡಿಕೊಟ್ಟಿದ್ದಾರೆ. ಅವು ಅದೇ ಜಾಗದಲ್ಲಿ ಒಂದೊಂದು ಕಂಬದಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಗೂಡುಗಳನ್ನ ಅವು ಕಟ್ಕೊಂಡಿದ್ದಾವೆ ನೋಡಿ. ಇಲ್ಲಿ ಕೆಳಗಡೆ ಇರೋವೆಲ್ಲ ಬೇಟೆ ಆಡ್ತಾ ಇದ್ದಾವೆ ಫಿಶ್ಶು. ಮತ್ತು ಇವು ಬೇರೆ ಕಡೆಯಿಂದ ಗೂಡು ಕಟ್ಟೋದಕ್ಕೆ ಕಡ್ಡಿಗಳನ್ನೆಲ್ಲ ತರೋದಿಲ್ಲ. ಅಲ್ಲಿ ಮರ ಇದಾವಲ್ಲ, ಅದೇ ಮರದಲ್ಲಿರೋ ಒಣಗಿರೋ ಕಡ್ಡಿಗಳನ್ನ ಕಿತ್ಕೊಂಡು ಬಂದುಬಿಟ್ಟು ಇಲ್ಲಿ ಗೂಡು ಕಟ್ಕೊಂಡು ಬದುಕನ್ನು ಕಳೀತವೆ ನೋಡಿ. ಕೆಳಗಡೆ ಎಲ್ಲ ಬೇಟೆ ಆಡ್ತಾ ಇದ್ದಾವೆ. ಇಷ್ಟು ಪಕ್ಷಿಗಳಲ್ಲಿ ಕೆಲವೊಂದು ಅಲ್ಲಿ ಬ್ಲ್ಯಾಕ್ ಕಲರ್ ರೆಕ್ಕೆ ಇರೋ ಬರ್ಡ್ಸ್ ಕಾಣ್ತಿದಾವಲ್ಲ, ಅವನ್ನೆಲ್ಲ ಸ್ನೇಕ್ ಬರ್ಡ್ಸ್ ಅಂತಾರೆ. ಸೊ ಅವು ನಾಲ್ಕರಿಂದ ಐದು ಮೊಟ್ಟೆ ಇಡ್ತವೆ. ಅವು ಕೂಡ ಬೇರೆ ಬೇರೆ ದೇಶಗಳಿಂದ ಇಲ್ಲಿಗೆ ವಲಸೆ ಬಂದಿರೋ ಪಕ್ಷಿಗಳೇ. ಮತ್ತು ಇಲ್ಲಿರೋ ಪಕ್ಷಿಗಳೆಲ್ಲ ಇವು ವೈಟ್ ಕಲರ್ ಇದ್ದಾವೆ ನೋಡಿ. ಇವು ಒಂದೊಂದು ಮೂರು ಮೂರು ಮೊಟ್ಟೆ ಇಡ್ತವೆ. ಮೊಟ್ಟೆ ಇಟ್ಟು ಮರಿ ಮಾಡ್ಕೊಳ್ತವೆ. ಅಲ್ಲಿ ಸಿಂಗಲಾಗಿ ಕೂತಿದೆ ನೋಡಿ, ಅಲ್ಲಿ ಚಿಕ್ಕ ಚಿಕ್ಕ ಮರಿಗಳೆಲ್ಲ ಇದ್ದಾವೆ. ಈ ಮರಿಗಳೇ ಒಂದೊಂದು ಐನೂರು ಗ್ರಾಮ್ ಬರ್ತವೆ ಅನ್ಸುತ್ತೆ, ಅಷ್ಟು ದೊಡ್ಡ ಮರಿಗಳಿವು ನೋಡಿ. ಆ ಕಡೆ ಹೋದರೆ ಅಲ್ಲೂ ಕೂಡ ತುಂಬ ಪಕ್ಷಿಗಳಿದ್ದಾವೆ. ವಾವ್, ಸೂಪರ್ ಅಲ್ವಾ ಇದು. Uppalapadu Bird sanctuary ಹತ್ರ ಬಂದಾಗ ಬರ್ಡ್ಸ್ ಲವರ್ ಸಿಕ್ಕಿದ್ರು.
ನಮಸ್ತೆ.
ನಮಸ್ತೆ, ಆಪ್ಕಾ ನಾಮ್ ಕ್ಯಾ?
Hi, Jitin Pandey.
Jitin Pandey. Your ನಾಮ್? ಕಾರ್ತಿಕ್. ಕಾರ್ತಿಕ್. ಸೊ ಇವರು ಕೂಡ ಬರ್ಡ್ಸ್ ಲವರ್ಸ್ ಅಂತೆ. ತುಂಬ ಖುಷಿ ಆಯಿತು ಮೀಟ್ ಮಾಡಿ. ಮತ್ತು ಇವರೆಲ್ಲ ಯೂಟ್ಯೂಬ್ ಬಗ್ಗೆ ಅದೆಲ್ಲದೂ ಕೂಡ ಹೇಳಿದರು, ತುಂಬ ಖುಷಿ ಆಯಿತು. Okay, thank you, nice to meet you.
Thank you. Bye ಅಣ್ಣ.
Thank you.
Bye. Like, share and subscribe to his Anna's channel.
Okay, thank you.
Bye ಅಣ್ಣ.
So ಈ ಬರ್ಡ್ ಸೆಂಚುರಿ ನೋಡೋದಕ್ಕೆ ಮೇಲ್ಗಡೆ ಒಂದು ವ್ಯೂ ಪಾಯಿಂಟ್ ಮಾಡಿದ್ದಾರೆ. ವ್ಯೂ ಪಾಯಿಂಟ್ಗೆ ಹೋಗೋಣ, ಅಲ್ಲಿಂದ ಹೇಗೆ ಕಾಣುತ್ತೆ ನೋಡೋಣ ವ್ಯೂ ಪಾಯಿಂಟು.
మ్యూజియం ఉందిరా లోపల.
ಇನ್ನು ಈ ಜಾಗದಲ್ಲಿ ನಾವು ನೋಡ್ಕೊಂಡು ಹೋದರೆ ಇಲ್ಲಿ ಪೇಂಟೆಡ್ ಸ್ಟಾರ್ಕ್ ಭಾಳ ಕೂತಿದ್ದಾವೆ ನೋಡಿ. ಅಂದರೆ ಈ ಸುಮಾರು ಕರ್ನಾಟಕದಲ್ಲಿ ಈ ರಂಗನತಿಟ್ಟಾಗಲಿ, ಬೆಳ್ಳೂರಾಗಲಿ ಮತ್ತು ನಮ್ಮ ಶಿರಾ ತಾಲೂಕಲ್ಲಿ ಅಲ್ಲೂ ಕೂಡ ಈ ಪಕ್ಷಿಗಳನ್ನ ನಾವು ಅತಿ ಹೆಚ್ಚು ನೋಡ್ಬೋದು. ಇಲ್ಲಿ ಪೇಂಟೆಡ್ ಸ್ಟಾರ್ಕ್ ಇದಾವಲ್ಲ, ಅಂದರೆ ಅದು ಹಿಂದೆ ಬಾಲ ಇರುತ್ತಲ್ಲ, ಬಾಲದ ಹತ್ರ ಪಿಂಕ್ ಕಲರ್ ಆಗಿರುತ್ತೆ. ಅದನ್ನು ನಾವು ಕರ್ನಾಟಕದಲ್ಲಿ ಜಾಸ್ತಿ ನೋಡ್ಬೋದು. ಬಟ್ ಇಲ್ಲಿರೋ ಪಕ್ಷಿಗಳನ್ನೆಲ್ಲ ನಾವು ಕರ್ನಾಟಕದಲ್ಲಿ ಯಾವತ್ತೂ ಕೂಡ ನೋಡೇ ಇಲ್ಲ. ನಮಗೆ ಗುಂಟೂರು ಅಂದ ತಕ್ಷಣ ನೆನಪಾಗೋದು ಒಣಮೆಣ್ಸಿನ್ಕಾಯಿ ನೆನಪಾಗುತ್ತೆ. ಗುಂಟೂರಲ್ಲಿ ತುಂಬ ಫೇಮಸ್ಸು ಒಣಮೆಣ್ಸಿನ್ಕಾಯಿ. ಏನು ಫ್ಯಾಕ್ಟ್ರಿ ಆಗಲಿ, ದೊಡ್ಡ ದೊಡ್ಡ ಕಾರ್ಖಾನೆಗಳಾಗಲಿ, ಆ ಗೋಡನ್ಗಳಾಗಲಿ ತುಂಬ ಅಂದರೆ ತುಂಬ ಇರುತ್ತೆ. ರೋಡ್ ಸೈಡಲ್ಲಿ ನನಗೆ ನೋಡ್ಕೊಂಡು ಬರ್ತಾಯಿದ್ದೀನಿ. ಈ ಗುಂಟೂರಲ್ಲಿ ಮತ್ತು ಇನ್ನೊಂದು ವಿಶೇಷವಾದ ಬೆಳೆ ಬೆಳೀತಾರೆ, ಹಿಂದೆ ಕಾಣ್ತಾ ಇದೆಯಲ್ಲ, ಇದು ಹೊಗೆ ಸೊಪ್ಪಿನ ಗಿಡ. ಹಿಂಗೆ ರಸ್ತೆನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ವಿಪರೀತ ಸ್ಮೆಲ್ ಬರ್ತಾ ಇತ್ತು. ಇದನ್ನು ಹೊಗೆ ಸೊಪ್ಪಿನ ಗಿಡ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ, ಮತ್ತು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಕೆಳಗಡೆ ಹೋಗೋಣ. ಇಲ್ಲಿ ಕಾಣ್ತಾ ಇರೋ ಬೆಳೆ ಎಲ್ಲ ಇದು ಹೊಗೆ ಸೊಪ್ಪಿನ ಗಿಡ. ನಮ್ಮ ಕರ್ನಾಟಕದಲ್ಲಿ ಮೈಸೂರು, ಚಾಮರಾಜನಗರ ಚಾಮರಾಜನಗರ ಆ ಕಡೆ ತುಂಬ ಬೆಳೀತಾರೆ. ಇಲ್ಲಿ ನೋಡ್ತಾ ಇರೋದು ಇದು ಹೊಗೆ ಸೊಪ್ಪಿನ ಹೂವು ನೋಡಿ. ಇದು ಹೂವನೇ ಒಂಥರ ಸ್ಮೆಲ್ ಬರ್ತಾ ಇದೆ, ಬಟ್ ಎಲೆ ಥರ ಎಲೆನೇ ಒಂಥರ ಸ್ಮೆಲ್ ಬರ್ತಾ ಇದೆ. ಇದನ್ನು ಎಷ್ಟು ದಿನಕ್ಕೆ ಬೆಳೆ ಬರುತ್ತೋ ಗೊತ್ತಿಲ್ಲ. ಇದೆಲ್ಲ ಎಲೆ ತುಂಬ ದೊಡ್ಡದಾಗಿ ಉದ್ದ ಆಗುತ್ತೆ ಅನಿಸುತ್ತೆ. ಇದೆಲ್ಲ ಹೊಗೆ ಸೊಪ್ಪಿನ ತೋಟ ನೋಡಿ ಹೇಗಿದೆ. ಟ್ರಾವೆಲ್ನಲ್ಲಿ ತುಂಬ ದಿನ ಆದ ನಂತರ ಅಡುಗೆ ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ತಗೊಂಡಿದ್ದೀನಿ. ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ಇವಾಗ ರೈಸ್ ತಗೋಬೇಕು, ಮತ್ತು ಸಾಲ್ಟ್ ತಗೋಬೇಕು, ಆಯಿಲ್ ತಗೋಬೇಕು. ಈ ಮೂರು ತಗೊಂಡು ಒಂದು ಎರಡು ಲೀಟ್ರ್ ಎಲ್ಲಾದರೂ ನೀರು ತಗೊಂಡು ಯಾವುದಾದ್ರೂ ಹಿಂಗೆ ಹೋಗ್ತಾ ಫಾರೆಸ್ಟಲ್ಲಿ ಅಡುಗೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಪ್ಲ್ಯಾನಿಂಗ್ ಇದೆ. ಸೊ ಇಲ್ಲಿ ಆಂಧ್ರದಲ್ಲಿ ಯಾರು ಕೂಡ ಊಟ ಹೆಲ್ಪ್ ಮಾಡ್ತಾ ಇಲ್ಲ ಗುರು, ಅದಕ್ಕೆ ಬೇಜಾರು. ಇದಕ್ಕೂ ಕೂಡ ಎಷ್ಟು ಎಪ್ಪತ್ತು ರೂಪಾಯಿ ಕೊಡುವಂಥದ್ರು, ಜಸ್ಟ್ ನಾನು ಐವತ್ತು ರೂಪಾಯಿ ಕೊಟ್ಟು ಬಂದಿದ್ದೀನಿ. ನೋಡೋಣ, ಹಾಗೆ ಎಲ್ಲಾದರೂ ತುಂಬ ಹಸುವಾಗಿದೆ, ಇನ್ನೂ ಟಿಫನ್ ಕೂಡ ಮಾಡಿಲ್ಲ. ಟೈಮು ಒಂದು ಗಂಟೆ ಆಗಿದೆ. ಊಟ ಮಾಡೋ ಟೈಮಲ್ಲಿ ಇವಾಗ ಅಡುಗೆ ಮಾಡೋಣ ಅಂತ ಪ್ಲ್ಯಾನಿಂಗ್ ಬಂತು ಹಸುವಾದಾಗ. ಬನ್ನಿ ಇವಾಗ ರೇಷನ್ ತಗೊಳ್ಳೋಣ, ರೇಷನ್ ತಗೊಂಡು ಅಡುಗೆ ಮಾಡೋಕೆ ಹೋಗೋಣ. ಇವಾಗ ರೇಷನ್ ತಗೊಂಡಿದ್ದೀನಿ. ರೇಷನ್ನಲ್ಲಿ ಎಷ್ಟಾಗಿದೆ ಗೊತ್ತಿಲ್ಲ. ಭಯ ಕಿತ್ನಾ ಪೈಸಾ?
Two hundred three rupees.
Three hundred
दो सौ तीन दो सौ तीन
Two hundred two hundred.
dosa two not three.
हम्म दो सौ।
ಇನ್ನೂರ ಮೂರು ರೂಪಾಯಿ ಆಯ್ತು ನೋಡ್ಗುರು ಇಷ್ಟೇ ಇಷ್ಟು ಐಟಮ್ಗೆ.
ಅಂದರೆ ಆಯಿಲು, ಸಾಲ್ಟು ಮತ್ತು ಅಕ್ಕಿ, sambar powder, chilli powder, coriander powder, turmeric ಎಲ್ಲದೂ ಕೂಡ ತಗೊಂಡೆ. ಓಕೆ, ಇವಾಗ ಎಲ್ಲಾದರೂ ಒಂದು ಒಳ್ಳೆ ಜಾಗ ನೋಡಿ ಅಡುಗೆ ಮಾಡ್ಕೊಳಕ್ಕೆ ಹೋಗೋಣ. ಇವಾಗ ನೀರು ಬೇರೆ ತಗೋಬೇಕು, ಯಾವುದಾದ್ರೂ ಒಂದು ಪೆಟ್ರೋಲ್ ಪಂಪ್ ಹತ್ರ ಹೋಗಿ ನೀರು ತಗೊಂಡು ಹಾಗೆ ಮುಂದೆ ಹೋಗೋಣ. ನಾನು ಸೌತ್ ಇಂಡಿಯಾ ಬಂದಾಗ ಏನಕ್ಕೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದೀನಿ ಅಂತಂದರೆ, ನಾರ್ತ್ ಇಂಡಿಯಾಗೆ ಮತ್ತು ಸೌತ್ ಇಂಡಿಯಾಗೆ ತುಂಬ ಡಿಫ್ರೆಂಟ್ ಇದೆ. ಆ ಕಡೆನೇ ಜನ ಒಂಥರ ಅಂದರೆ ಹೆಲ್ಪ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಏನಾದರೂ ಹೆಲ್ಪ್ ಬೇಕಾ, ಊಟ ಮಾಡ್ದ, ತಿಂಡಿ ಮಾಡ್ದ, ಟೀ ಕುಡಿತೀಯಾ, ಕಾಫಿ ಕುಡಿತೀಯಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಬಟ್ ಇಲ್ಲಿ ಯಾರು ಕೂಡ ಆ ಥರ ಕೇಳೋದಿಲ್ಲ, ಏನು ಹೆಲ್ಪೇ ಮಾಡೋದಿಲ್ಲ. ಹಾಗಾಗಿ ಇನ್ನೇನು ಮಾಡೋದಕ್ಕಾಗುತ್ತೆ, ಯಾರನ್ನೂ ಕೂಡ ಕೇಳೋದಕ್ಕಾಗೋದಿಲ್ಲ. ಸ್ಟಾರ್ಟಿಂಗಲ್ಲಿ ನಾನು ತೆಲಂಗಾಣ ಬಂದಾಗ ಒಂದು ಮೂರ್ನಾಲ್ಕು ಕಡೆ ಕೇಳಿದೆ, ಯಾರು ಕೂಡ ಅದನ್ನು ರೆಸ್ಪಾನ್ಸೇ ಮಾಡೋದಿಲ್ಲ. ಕೇಳಿದರೆ ಕೊಡ್ತೀನಿ ಅಂತನೂ ಅನ್ನೋಲ್ಲ, ಕೊಡೋ ಕೊಡೋದಿಲ್ಲ ಅಂತನೂ ಅನ್ನೋದಿಲ್ಲ, ಸುಮ್ಮನೆ ಆಗಿಬಿಡ್ತಾರೆ. ಸೊ ನನಗೂ ಕೂಡ ಬೇಜಾರಾಯಿತು. ಹಾಗಾಗಿ ಆದಂಗಾಗಲಿ ಅಂತೇಳ್ಬಿಟ್ಟು ನಾನೇ ಅಡುಗೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದೀನಿ. ಆಲ್ಮೋಸ್ಟು ಸೌತ್ ಇಂಡಿಯಾದಲ್ಲಿ ಇನ್ನೇನು ಆಂಧ್ರ ಪ್ರದೇಶದಲ್ಲಿದ್ದೀನಿ. ಆಂಧ್ರ, ತಮಿಳ್ನಾಡು, ಕೇರಳ ಈ ಮೂರು ರಾಜ್ಯದಲ್ಲಿ ನಾನೇ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವತ್ತಿಂದ ಶುರು ಮಾಡ್ತಾಯಿದ್ದೀನಿ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಫೈನಲ್ ಆಗಿ ಒಂದು ಹಿಂದೆ ಕಾಣ್ತಾ ಇರೋ ಈ ಪೆಟ್ರೋಲ್ ಪಂಪ್ ಹತ್ರ ಬಂದು ಈ ಜಾಗದಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಶುರು ಮಾಡಿದ್ದೀನಿ. ರೈಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಇದನ್ನೆಲ್ಲ ಯಾರು ಮಾಡ್ತಾರೆ ಗುರು, ಸುಮ್ಮನೆ ಈ ಥರ ಇದೆಲ್ಲ ಮಾಡೋದಕ್ಕಿಂತ ಒಂದು ಎರಡು ಮೂರು ಗಂಟೆ ಟೈಮ್ ಆಗುತ್ತೆ ಒಂದು ಸಲ ಊಟ ಮಾಡೋದಕ್ಕೆ. ಯಾವುದಾದ್ರೂ ಒಂದು ಹೋಟೆಲ್ ಹತ್ರ ಹೋಗಿ ಕೇಳಿದರೆ, ಒಂದು ಎರಡು ಮೂರು ಹೋಟೆಲ್ ಹತ್ರ ಹೋಟೆಲ್ ಹತ್ರ ಹೋಗಿ ಕೇಳಿದರೆ ಕೊಟ್ಬಿಡ್ತಾರೆ ಊಟನ, ಊಟ ಮಾಡ್ಕೊಂಡು ಹೋಗ್ಬೋದು. ಸುಮ್ಮನೆ ಈ ರಿಸ್ಕ್ ಎಲ್ಲ ಏನಕ್ಕೆ ಅನ್ಸುತ್ತೆ ನನಗಂತ ನೋಡಿ. ಇದೆಲ್ಲ ಮತ್ತೆ ಕ್ಲೀನ್ ಮಾಡಬೇಕಾ, ಮತ್ತು ತರಕಾರಿ ಎಲ್ಲ ಕಟ್ ಮಾಡಬೇಕು, ಬೇಜಾರು ಗುರು. ರೈಸ್ ಏನೋ ಆಗೋಯ್ತು, ಅದನ್ನು ಒಂದು ಸೈಡಿಗೆ ಇಟ್ಟೆ. ಇವಾಗ ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ. ಏನೇನು ತರಕಾರಿ ಇದೆ ಇದನ್ನೆಲ್ಲದೂ ಕೂಡ ಹಚ್ಚಿದ್ದೀನಿ. ಮತ್ತು ಆ ಕಡೆ ಎಲೆ ಹೂಕೋಸಿದೆ, ಮತ್ತು ಈ ಕಡೆ ಕರಿಬೇವಿದೆ, ಮತ್ತು ಇದರಲ್ಲಿ ನೋಡ್ತಾ ಇರ್ಬೋದು ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ, ಬೀನ್ಸು ಮತ್ತು ಕೊತ್ತಂಬರಿ ಅದೆಲ್ಲ ಎಲ್ಲದೂ ಇದೆ. ಇವಾಗ ಇದರಲ್ಲಿ ಇದನ್ನೆಲ್ಲ ಒಗ್ಗರಣೆ ಥರ ಹಾಕ್ಬಿಟ್ಟು ಒಂದು ಅಡುಗೆ ಮಾಡೋಣ. ಇದು ಹೆಸರು ಗೊತ್ತಿಲ್ಲ. ಈ ಮಸಾಲ ಎಲ್ಲ ಹಾಕಿದಾದ ನಂತರ ಒಂದು ಟರ್ಮರಿಕ್ ಪೌಡ್ರ್ ಹಾಕಿದರೆ ಏನೋ ಕ್ಯಾಪ್ಸಿಕಮ್ ಚಿತ್ರಾನ್ನ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಟೇಸ್ಟ್ ಇರುತ್ತೋ ಏನೋ ಗೊತ್ತಿಲ್ಲ. ನಾನು ಲಾಸ್ಟ್ ಟೈಮ್ ಮಾಡಿದ್ದು ಹಿಮಾಚಲ್ ಪ್ರದೇಶ ಮತ್ತು ಜಮ್ಮು ಕಾಶ್ಮೀರ ಆ ಕಡೆ ಹೋದಾಗ ನಾನು ಮತ್ತು ಇನ್ನೊಬ್ಬ ನಮ್ಮ ಫ್ರೆಂಡ್ ಒಬ್ಬರು ಸಿಕ್ಕಿದ್ರಲ್ಲ, ಜೊತೆಗೆ ಅಡುಗೆ ಮಾಡ್ಕೊಳ್ತಾ ಇದ್ವಿ. ಈ ಕಡೆ ಸೌತ್ ಇಂಡಿಯಾ ಬಂದಾಗ ಇವತ್ತೇ ಫಸ್ಟ್ ಮಾಡ್ತಾ ಇರೋದು. ಇವಾಗ ಇದನ್ನು ಶುರು ಮಾಡೋಣ. ಫೈನಲಿ ಆನಿಯನ್ ಚಿತ್ರಾನ್ನದ ಗೊಜ್ಜು ಆಗೋಯ್ತು. ಇದ್ರ ಜೊತೆಗೆ ಒಂದು ತುಪ್ಪ ಇದೆ, ತುಪ್ಪ ಮತ್ತು ಗ್ರೀನ್ ಚಿಲ್ಲಿ ಉಪ್ಪಿನಕಾಯಿ ಇದೆ. ಇವೆರಡನ್ನ ಮಿಕ್ಸ್ ಮಾಡಿಕೊಂಡು ಇಲ್ಲಿ ರೆಡಿ ಆಗ್ತಾ ಇರೋ ಆನಿಯನ್ ಚಿತ್ರಾನ್ನನ ಊಟ ಮಾಡೋದೆ ಇವಾಗ. ಇಲ್ಲೊಂದು ಮಟನ್ ಶಾಪ್ ಇದೆ. ಈ ಮಟನ್ ಶಾಪ್ ಹತ್ರ ಯಾವ ಪ್ರಾಣಿನ ಕಡ್ದು ಸೇಲ್ ಮಾಡ್ತಿದಾರಂದರೆ ಹತ್ರ ಹೋಗಿ ತೋರಿಸ್ತೀನಿ ನೋಡಿ.
ಕತ್ತೆನ ಕಡ್ದು ಸೇಲ್ ಮಾಡ್ತಾ ಇದ್ದಾರೆ ಈ ಕಡೆ. ಕತ್ತೆ ಮಾಂಸ ಮಾರ್ತಿದ್ದಾರೆ ಗುರು ಇಲ್ಲಿ. ಯಪ್ಪ,
ఏ ఊరు?
ಕರ್ನಾಟಕ. ಭಯ್ಯ ಏ ಕೆ ಜಿ ಕಿತ್ನಾ?
ఆరు ఆరు
ಸಿಕ್ಸ್ ಹಂಡ್ರೆಡ್. ನೋಡಿ ಗುರು ಇಲ್ಲಿ ಕತ್ತೆ ಮಾಂಸನ ಕತ್ತೆ ಮಾಂಸ ಮಾರ್ತಿದ್ದಾರೆ ಪಾಪ. ಫಸ್ಟ್ ಟೈಮು ನನ್ನ ಟ್ರಾವೆಲ್ನಲ್ಲಿ ಒಂದು ಕತ್ತೆ ಮಾಂಸನ ನೋಡ್ತಾ ಇರೋದು, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಹಾಂ, ಅಸ್ಸಾಮು ವೆಸ್ಟ್ ಬೆಂಗಾಲ್ ಕಡೆ ಎಲ್ಲ ಹಂದಿ ಅದೆಲ್ಲ ಕಡ್ದು ಸೇಲ್ ಮಾಡ್ತಾ ಇದ್ರೆ, ಇಲ್ಲಿ ಕತ್ತೆನ ಕಡ್ದು ಸೇಲ್ ಮಾಡ್ತಾ ಇದ್ದಾರೆ. ಇನ್ನು ಯಾವ್ಯಾವ ಮಾಂಸ ನೋಡಬೇಕು ಗುರು ನಾನುವೇ ನಾನು ಆರುನೂರು ರೂಪಾಯಿ ಕೆ ಜಿ ಅಂತೆ ಕತ್ತೆ ಮುಖ. ಭಯ್ಯ ಏ ಕಿತ್ನಾ ಅಣ್ಣಾಜಿ, ಏ ಏ ಕಿತ್ನಾ
వెయ్య వెయ్య.
ವೆಯ್ಯಾ ಕ್ಯಾ ವೆಯ್ಯಾ ಕಿತ್ನಾ? ಈ Andra Pradesh ಲ್ಲಿ ಒಂದು ಒಳ್ಳೆ ಬೀಚ್ ನೋಡೋಣ ಅಂತ ಬೀಚ್ ಹತ್ರ ಬಂದರೆ ಇಲ್ಲಿ ಬರೇ ಈ ಮೀನು, ಬಲೆ, ಹಡಗು ಇಷ್ಟು ಬಿಟ್ಟರೆ ಇನ್ನೇನು ಕೂಡ ಇಲ್ಲ. ಇಲ್ಲಿ ವಾಟರ್ ಗೇಮ್ಸ್ ಆ ಥರ ಯಾವುದೂ ಇಲ್ಲ. ಸೊ ತುಂಬ ಅಂದರೆ ತುಂಬ ಬಿಸಿಲಿದೆ. ಬೀಚಲ್ಲಿ ಈಜಾಡಿಕೊಂಡು ಇವತ್ತು ಇಲ್ಲೇ ಸ್ಟೇ ಮಾಡೋದಕ್ಕೆ ನೋಡ್ತೀನಿ. ಇಲ್ಲಿ ಯಾರನ್ನಾದ್ರು ಕೇಳಿಕೊಂಡು ಅವರು ಪರ್ಮಿಷನ್ ಕೊಟ್ಟರೆ ಇಲ್ಲೇ ಮಾಡೋದು, ಇಲ್ಲ ಬೇರೆ ಕಡೆ ಹೋಗೋದು. ನಾನಿವಾಗಿದ್ದೀನಿ kothapatnambeach, ಇದು Andra Pradesh ದಲ್ಲಿದೆ. ಸೊ ತುಂಬ ದಿನ ಆಯ್ತಲ್ಲ ಬೀಚ್ ನೋಡಿ, ಬೀಚ್ ನೋಡ್ಕೊಂಡು ಹೋಗೋಣ ಅಂತೇಳಿ ಬೀಚ್ ಹತ್ರ ಬಂದೆ. ಇಲ್ಲಿ ಅಷ್ಟೊಂದೇನು ತುಂಬ ನೀಟಾಗೇನಿಲ್ಲ. ಇಲ್ಲಿ ಯಾವುದು ಕೂಡ ವಾಟರ್ ಗೇಮ್ಸ್ ಆ ಥರ ಯಾವುದೂ ಇಲ್ಲ. ಜಸ್ಟ್ ಬರೇ ಇಲ್ಲಿ ಈ ಥರ ಮೀನು ಮೀನು ಹಿಡಿಯೋರು ಜಾಸ್ತಿ ಇದ್ದಾರೆ ಈ ಕಡೆ. ಮತ್ತು ಇಲ್ಲಿರೋ ಲೋಕಲ್ಸ್ ಎಲ್ಲ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಏನು ಟೂರಿಸ್ಟು ಆ ಥರ ಯಾರು ಕೂಡ ಜಾಸ್ತಿ ಜನ ಬಂದಿಲ್ಲ. ಸಮುದ್ರ ಮಾತ್ರ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ನಾನು ಇಲ್ಲಿ ಲಾಸ್ಟು ಯಾವುದು ಪೂರಿ ಜಗನ್ನಾಥ್ ಅಲ್ಲಿ ನೋಡಿದ್ದು, ಮತ್ತು ಇಲ್ಲಿಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಇವತ್ತು ಇಲ್ಲೇ ಸ್ಟೇ ಮಾಡೋಣ ಅಂತ ಪ್ಲ್ಯಾನಿಂಗ್ ಇದೆ. ಇಲ್ಲೊಂದು ಆಮೆ ಸತ್ತಿದೆ ನೋಡಿ, ಎಷ್ಟು ದೊಡ್ಡ ಆಮೆ. ಇಷ್ಟು ದೊಡ್ಡ ಆಮೆನ ನನ್ನ ಲೈಫಲ್ಲಿ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಷ್ಟು ದೊಡ್ಡ ಆಮೆ ನೋಡಿ ಇದು. ಬಟ್ ಅದು ಡೆತ್ ಆಗಿದೆ. ಸೊ ಒಳ್ಳೆ ಬಿಸಿಲಿದೆ. ನೀರಲ್ಲಿ ಈಜಾಡಿಕೊಂಡು ಆನಂತರ ಇಲ್ಲೇ ಎಲ್ಲಾದರೂ ಸ್ಟೇ ಮಾಡೋದಕ್ಕೆ ಜಾಗ ಹುಡುಕೋಣ. ಈ kothapatnambeach ಒಂದು ಟೂ ಹಂಡ್ರೆಡ್ ಮೀಟ್ರು ನೋಡ್ತಾ ಇರ್ಬೋದು, ಅಲ್ಲಿವರೆಗೂ ಬ ಮರಳು ಕಾಣ್ತಾ ಇದೆ. ಇದು ತುಂಬ ಡೆಪ್ತ್ ಇಲ್ಲ ಅನಿಸುತ್ತೆ. ಒಂದು ಇನ್ನೂರು ಮೀಟ್ರು ಆದ ನಂತರ ಆಳ ಇದೆ ಅನಿಸುತ್ತೆ. ನೋಡಿ ಜನ ಎಲ್ಲ ಎಷ್ಟು ದೂರ ಹೋಗಿದ್ದಾರೆ.
ಮರಳಲ್ಲೇ ಒಂದು ಇನ್ನೂರು ಮೀಟ್ರ್ ಮರಳು ಕಾಣ್ತಲೇ ಇದೆ ನೋಡಿ. ಇಲ್ಲಿರೋ ಲೋಕಲ್ಸ್ ಎಲ್ಲ ಇಲ್ಲಿ ಬಂದುಬಿಟ್ಟು ಇದರಲ್ಲಿ ಬಿದ್ದು ಉಲ್ಟಾಡ್ತವ್ರೆ. ಸೊ ನಾನಿಲ್ಲಿ ಇಲ್ಲಿರೋ ಹೋಮ್ ಗಾರ್ಡ್ಸ್ನ ಕೇಳಿದೆ, ಇಲ್ಲಿ ಯಾವುದೋ ಒಂದು ಫಿಶ್ ಇದೆ ನೋಡಿ, ಇಲ್ಲಿ ಯಾವುದೋ ಒಂದು ಫಿಶ್ ಇದೆ. ಈ ಫಿಶ್ ಯಾವುದಂತ ಗೊತ್ತಿಲ್ಲ, ಯಾವ ಥರ ಇದೆ ನೋಡಿ ಆ ಫಿಶ್ಶು. ಇವತ್ತೇ ಫಸ್ಟ್ ಟೈಮ್ ಆ ಥರ ನೋಡ್ತಾ ಇರೋದು. ಸೊ ಈ ಜಾಗದಲ್ಲಿ ಒಂದು ನಾಲ್ಕೈದು ಕಡೆ ವಿಚಾರಿಸ್ದೆ, ಬಟ್ ಇಲ್ಲಿರೋರೆಲ್ಲ ಹೇಳೋದಂದ್ರೆ ಇಲ್ಲಿ ಸೇಫ್ ಇಲ್ಲ ಸೇಫ್ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಏನೋ ಮಾಡೋದಕ್ಕಾಗೋದಿಲ್ಲ. ಯಾವುದೋ ಒಂದು ದೇವಸ್ಥಾನ ಅಡ್ರೆಸ್ ಹೇಳ್ತಾ ಇದ್ದಾರೆ, ಅಲ್ಲೋಗಿ ಸ್ಟೇ ಮಾಡಿ, ಇಲ್ಲಿ ಸೇಫ್ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ದೇವಸ್ಥಾನ ಎಲ್ಲಿದೆ ಹುಡಿಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಈ ಬೀಚು ಇಷ್ಟೇ ಇರೋದು, ಈ ಬೀಚಲ್ಲಿ ಇನ್ನೇನು ಇಲ್ಲ, ಎಲ್ಲ ಖಾಲಿ ಖಾಲಿ ಇದೆ, ಈಜಾಡೋದಕ್ಕೂ ಮನಸ್ಸು ಬರೋದಿಲ್ಲ. ಸೊ ಇವಾಗ ದೇವಸ್ಥಾನ ಹುಡಿಕೊಂಡು ಹೋಗೋಣ ಬನ್ನಿ. ಆ ಬೀಚ್ ಬಿಟ್ಟು ಒಂದು ಆರೇಳು ಕಿಲೋಮೀಟರ್ ಹಾಗೆ ಮುಂದೆ ಬಂದೆ. ಒಂದು ಎರಡು ಪೆಟ್ರೋಲ್ ಪಂಪಲ್ಲಿ ಕೇಳಿದೆ, ಅವರು ಇಲ್ಲ ಅಂತಂದರು. ಆನಂತರ ಒಂದು ಪೊಲೀಸ್ ಸ್ಟೇಷನ್ ಹತ್ರ ಹೋದೆ, ಅವರು ಕೂಡ ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಕೊನೆಗೆ ಒಂದು ಭಾರತ್ ಪೆಟ್ರೋಲ್ ಪಂಪು ನನ್ನ ಕೈ ಹಿಡೀತು. ಸೊ Andhra Pradesh ದಲ್ಲಿ ಆ ಹೈವೇ ಬಿಟ್ಟು ಯಾವುದಾದ್ರೂ ಹಳ್ಳಿ ಕಡೆ ಬಂದುಬಿಟ್ರೆ ಜನಗಳೇನೋ ಒಂಥರ ಹನುಮಾನದಿಂದ ನೋಡ್ತಾ ಇರ್ತಾರೆ, ಅದೇ ಬೇಜಾರು. ಸೊ ಒಂದು ಪೆಟ್ರೋಲ್ ಪಂಪ್ ಹತ್ರ ಬಂದೆ ಈ ಜಾಗದಲ್ಲಿ, ಇವ್ರ ಹತ್ರ ಕೇಳಿದೆ. ಇವ್ರು ಇನ್ನೂ ಸಂಜೆ ಐದು ಗಂಟೆಗೆ ಮ್ಯಾನೇಜರ್ ಬರ್ತಾರೆ, ಅವ್ರ ಹತ್ರ ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ, ಐದು ಗಂಟೆಗೆ ಐದು ಗಂಟೆವರೆಗೂ ಕಾಯೋಣ, ಕಾದಾದ ನಂತರ ಕೊಟ್ಟರೆ ಮಲಗೋಣ, ಇಲ್ಲ ಬೇರೆ ಕಡೆ ಹೋಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ ಮಾತೆ.